ಸ್ವಾಮಿರಾಯರೇ, ಇಡೀ ರಾಜ್ಯದಲ್ಲಿ ನಿಮ್ಮ ಕ್ಷೇತ್ರ ಭಾರಿ ವಿಶೇಷ ಕ್ಷೇತ್ರ ಅದು, ಹೊಸನಗರ ಕ್ಷೇತ್ರ ಅಲ್ವಾ?
ಹ್ಞೂ ಹೌದು ಹೌದು.
ಇಲ್ಲಿಂದ ಎಲ್ಲಿ ನಮ್ಮ ದಕ್ಷಿಣ ಕನ್ನಡದ ಬಾರ್ಡ್ರ್ ಆಗಿತ್ತು ಕೊಲ್ಲೂರಿಂದ.
ಕೊಲ್ಲೂರಿಂದ ಹಾಡೋನಹಳ್ಳಿ ಅಂತ ಹೇಳಿ ಹೊನ್ನಾಳಿ ಹತ್ರ ಹಾಡೋನಹಳ್ಳಿ
ಹಾಂ ಹಾಂ ಶಿವ ಶಿವಮೊಗ್ಗ ಸಿಟಿ ಗ್ರಾಮಾಂತರ ಸೇರ್ಕೊಂಡು ಹೋಗಿತ್ತು
ಗ್ರಾಮಾಂತರ ಸೇರ್ಕೊಂಡು ಶಿವಮೊಗ್ಗ ಅರ್ಧ ಭಾಗ ಸೇರಿತ್ತು. ಸೇರಿ ಹಾಡೋನಹಳ್ಳಿ ಮತ್ತು ಇನ್ನೊಂದು ಕಡೆ
ಅವಾಗ. ರಸ್ ರಸ್ತೆ ಇಲ್ಲ, ವಾಹನಗಳಿಲ್ಲ, ಅದು ಹೆಂಗೆ ನೀವು ಓಡಾಡ್ತಿದ್ರಿ?
ಅಂತೂ ಓಡಾಡ್ತಾಯಿದ್ವಿ.
ಹಾಂ
ಅಂತೂ ಎಲ್ಲೂ ಕೂಡ ನಾನು ಹೋಗದೇ ಇಲ್ಲ, ಎಲ್ಲ ಕಡೆ ಓಡಾಡ್ತಾಯಿದ್ವಿ.
ಓ ಹ್ಞೂ
ಅದಕ್ಕೆ ಈಗ ಯಾವ ಕಾರಣಕ್ಕಾಗಿ ಆ ಕ್ಷೇತ್ರ ತೆಗೆದ್ರೂ ಗೊತ್ತಾಗಲ್ಲ.
ಹ್ಞೂ ಹೌದು,
ಈಗ ನಮ್ಮ ಕ್ಷೇತ್ರ ಇಲ್ಲ, ಅರ್ಧ ಭಾಗ ತೀರ್ಥಹಳ್ಳಿಗೆ ಹೋಗಿದೆ, ಅರ್ಧ ಭಾಗ ಸಾಗರಕ್ಕೆ ಬಂದಿದೆ.
ಸಾಗರಕ್ಕೆ ಬಂತು. ಹ್ಞೂ
ಎರಡೂ ಕಡೆಯವ್ರು ನೋಡ್ತಾರೆ, ಆದರೂ ಕೂಡ ಅವ್ರ ಕ್ಷೇತ್ರ ನೋಡ್ಕೊಂಡು ಇತ್ಲ ನಮ್ಗೆ ಬಿಡ್ತಾರೆ.
ಹ್ಞೂ ಹಾಂ
ನಮ್ಮ ಕ್ಷೇತ್ರ ಎಬ್ಬರು ಎರಡೂ ಕಡೆಯವ್ರು ನೋಡಿದರೂ ಕೂಡ ಒಂಥರ ಮಲ್ತಾಯಿ ಧೋರಣೆ ಆದಂಗೆ ಆಗುತ್ತೆ.
ಹ್ಞೂ <laughs> ಅಂದರೆ ಹೊಸನಗರ ಅಂದರೆ ಸ್ವಾಮಿರಾಯರಂತಾನೆ ಅಲ್ಲ.
ಆದರೆ ಈಗ ಈ ಕ್ಷೇತ್ರ ಹಿಂದಿನ ತಾರೆ
ಆದರೂ ನೀವು ಆ ನೂರ ಎಪ್ಪತ್ತು ಕಿಲೋಮೀಟ್ರ್ ಉದ್ದ ಅಲ್ಲ ಅದು, ನೂರು ನೂರ ಎಪ್ಪತ್ತು ಕಿಲೋಮೀಟ್ರ್ ಆಗ್ತಿತ್ತು ಒಂದು ತುದಿಯಿಂದ ಒಂದು ತುದಿಗೆ.
ನೂರ ಎಪ್ಪತ್ತೈದು ಕಿಲೋಮೀಟ್ರ್
ಹ್ಞೂ ಆಮೇಲೆ ಈಗ ಅಭಿವೃದ್ಧಿಗಳೆಲ್ಲ ಮಾಡಬೇಕಾದ್ರೆ ಹಳ್ಳಿಗೆ ಹೋಗಬೇಕಿತ್ತು, ಮಾಡಬೇಕಿತ್ತು, ಆ ಜನರ ಸಂಪರ್ಕ ಅದೆಲ್ಲ ಹೆಂಗೆ ಮೇಂಟೈನ್ ಮಾಡ್ತಿದ್ರಿ ಅಂತ, ಅದು ಈಸಿ ಅಲ್ಲ ಅದು.
ಇತ್ತು. ಅಭಿವೃದ್ಧಿ ಕೆಲಸ ಆಗ್ತಾಯಿತ್ತು. ಆದರೆ ನಾನು ಮೊದಲು ಎರಡು ಸಾರಿ ಗೆದ್ದಾಗ ವಿರೋಧ ಪಕ್ಷದಲ್ಲಿ ಇದ್ಬಿಟ್ಟಿದ್ದೆ.
ಹ್ಞೂ
ನಾನು ದಳ ಸರ್ಕಾರ ಇದ್ದರಿಂದ ನನಗೇನು ಮಾಡೋಕ್ಕಾಗ್ತಿರಲಿಲ್ಲ, ಮಾಡೋಕ್ಕೂ ಕೂಡ ಬಿಡ್ತಿರಲಿಲ್ಲ. ಅದನ್ನು ಪುಸ್ತಕದಲ್ಲೂ ನಾನು ಪ್ರಸ್ತಾಪ ಮಾಡಿದ್ದೀನಿ.
ಹ್ಞೂ
ಮೂರನೇ ಸಾರಿ ಗೆದ್ದಾಗ ನಮ್ಮ ಪಕ್ಷನೇ ಬಂತು, ಕಾಂಗ್ರೆಸ್ ಇತ್ತು, ಬಂಗಾರಪ್ಪನವರಿದ್ದರು.
ಬ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದರು.
ಆವಾಗ ನಮ್ಮ ಕ್ಷೇತ್ರಕ್ಕೆ ಬೇಕಾದ ಎಲ್ಲ ಕೆಲಸ ಮಾಡ್ಕೊಬಿಟ್ಟೆ. ಯಾವ್ಯಾವ ಕೆಲಸ ಬಾಕಿ ಇದ್ದೋ ಬಕರು ಮಂಜೂರು ಮಂಜೂರು ಮಾಡಿಸಿ ಬಗರುಕುಮು. ಆಮೇಲೆ ಎಲ್ಲ ಹಳ್ಳಿಗೂ ಮಣ್ಣು ರಸ್ತೆ ಮಾಡಿ ಎಲ್ಲ ಕುಗ್ರಾಮಗಳಿಗೂ ಬಸ್ ಬಿಟ್ಟೆ. ಎಲ್ಲ ಕುಗ್ರಾಮಗಳು ಕುಗ್ರಾಮಗಳು ನಿಮ್ಗೆ ಗೊತ್ತಿಲ್ಲ, ಕಳಸೆ ಬೆಳ್ಳೂರು ಅಂತ ಊರು,
ಕಳಸೆ ಬೆಳ್ಳೂರಿಗೆ ನಮ್ಮ ಗ್ರಾಮಾಂತರ ಸಾರಿಗೆ ನಾನೇ ಫಸ್ಟ್ ಬಿಟ್ಟಿದ್ದು, <laughs> ನಾನು ಅಧ್ಯಕ್ಷ ಅವಾಗ.
ಕಳಸೆ ಬೆಳ್ಳೂರಿಗೆ ಬಸ್ ಇರಲಿಲ್ಲ.
ಪ್ರಶಾಂತ್ ಅಂತ ಬಸ್ ಬಿಟ್ಟಿದ್ದೆ, ನೀವು ನೆನಪಿಡ್ಬೋದು.
ಆಮೇಲೆ ಬುಕ್ಕಿವಾರಿಗೆ ಬಸ್ ಇರಲಿಲ್ಲ, ಮತ್ತು ಇಟ್ಟಕ್ಕಿ ತೊಗರಿಗಿರಲಿಲ್ಲ, ಮೊಳಲಿಗಿರಲಿಲ್ಲ, ಜೇನಿ ಭೀಮಗೆರೆ ಅಂತ ಇದೆಯಲ್ಲ, ಅದು ಈಗ ಬಸ್ ರೂಟಾಗಿದೆ ಈಗ.
ಹ್ಞೂ ಹ್ಞೂ ಹ್ಞೂ
ಆವಾಗ ಭೀಮಗೆರೆಗೆ ನಡ್ಕೊಂಡೇ ಹೋಗ್ಬೇಕಾಯ್ತು.
ಹ್ಞೂ
ಭೀಮಗೆರೆ ಮಾಡಿದ್ವಿ, ಕಲ್ಕೊಪ್ಪಕ್ಕೆ ಬಸ್, ಎಲ್ಲ ಹಳ್ಳಿಗೂ ಬಸ್ ಮಾಡಿದ್ವಿ. ಆಮೇಲೆ ಆನಂದಪುರದಿಂದ ಮುರುಘಾ ಮಠಕ್ಕೆ ಒಂದು ರಸ್ತೆ ಹೊಸದಾಗಿ ಮಾಡಿದ್ವಿ.
ಎಲ್ಲಿಗೆ?
ಇದು ಬರುತ್ತಲ್ಲ, ಇದಕ್ಕೆ ಟಚ್ ಆಯ್ತು. ಅರಸಾಳ್ ಹತ್ರ,
ಮುರುಘಾ ಮಠಕ್ಕೆ ಬಂದು ಸೇರುತ್ತೆ ನೋಡಿ ಒಂದು.
ಅರಸಾಳ್ ಹತ್ರನ, ಅರಸಾಳ್ ಹತ್ರನ.
ಹಾಂ ಹ್ಞೂ ಮಾದಾಪುರದ ಮೇಲೆ ಮಾದ ಮಾ ಅದು ರಸ್ತೆ ಮಾಡಿದ್ವಿ.
ಮಾದಾಪುರ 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 ಟು ಗಿಲಾಲ್ಗುಂಡಿ.
ಎಲ್ಲ ರಸ್ತೆಯನ್ನು ಕಂಡು ಹಿಡಿದು ಹೊಸ ರಸ್ತೆ ಮಾಡಿ ಎಲ್ಲ ಕಡೆ ಬಸ್ ಬಿಟ್ವಿ.
ಹಾಂ.
ಆಮೇಲೆ ಕೋಡೂರು ಟು
ಹಾಂ, ಕೊಡೂರು ಸೊಪ್ಪಿನಮಲ್ಲಿ.
ಸಪ್ಪಿನಮಳ್ಳಿ ಮೇಲೆ ಇದು ಮಾಡಿದ್ವಿ.
ಸಾಗರ
ಆಮೇಲೆ ಎಲ್ಲ ಕಡೆ ಬಸ್ ರೂಟ್ ಮಾಡಿ ಬಿಟ್ವಿ, ಬಸ್ ಎಲ್ಲ ಬಿಟ್ವಿ. ಈಗ ಈಗ ಗ್ರಾಮಾಂತರ ಸಾರಿಗೆ ಎಲ್ಲ ಕಡೆ ಅವೇ ಬಸ್ ಓಡ್ತಾ ಇದ್ದಾವೆ ಈಗ.
ಗ್ರಾಮಾಂತರ ಸಾರಿಗೆ
ಪ್ರ
ನಿಮ್ಮ ನಿಮ್ಮ ಕ್ಷೇತ್ರ ಕೊಡಚಾದ್ರಿ ಇತ್ತು.
ಹಾಂ ಹಾಂ ಕೊಡಚಾದ್ರಿ
ಕೊಡಚಾದ್ರಿ, ಅಮ್ಮನಘಟ್ಟ ಇವೆಲ್ಲ ನಿಮ್ಮ ಕ್ಷೇತ್ರಗಳು.
ಕೊಡಚಾದ್ರಿ ಇತ್ತು. ಕೊಡ ಕೊಡಚಾದ್ರಿ ಕೂಡ ಅಲ್ಲೊಂದು
ಹಾಂ.
ಐತಿ. ಪ್ರವಾಸಿ
ಪ್ರವಾಸಿ ಮಂದಿರ ನೀವು ಎಮ್ ಎಲ್ ಎ ಇದ್ದಾಗಲೇ ಬಿಡು ಬಿಡುಗಡೆ ಒಂದು ಬಂಗಾರಪ್ಪನವ್ರನ್ನ ಕರೆಸಿ ಉದ್ಘಾಟನೆ ಮಾಡಿಸಿದ್ರಿ, ಮುಖ್ಯಮಂತ್ರಿನ ಕರೆಸಿ.
ಅಲ್ಲೊಂದು ಬಂಗಾರಪ್ಪನ ಕರೆಸಿ ಉದ್ಘಾಟನೆ ಮಾಡಿದ್ವಿ. ಬಂಗಾರಪ್ಪನ ಹೆಲಿಕಾಪ್ಟರ್ನ ಕರೆಸಿ ಅಲ್ಲಿ ಉದ್ಘಾಟನೆ ಮಾಡಿದ್ವಿ.
ಹೌದು
ಹೆಲಿ ಹೆಲಿಪ್ಯಾಡಲ್ಲಿ ಮ ಫಸ್ಟ್ ಟೈಮ್ ಹೆಲಿಕಾಪ್ಟರ್ ಇಳಿದದ್ದು ಫಸ್ಟ್ ಟೈಮ್, ಅದೇ ಲಾಸ್ಟ್.
ಹೌದು, ಫಸ್ಟ್ ಹೆಲಿಪ್ಯಾಡು. ಮತ್ತು ಮತ್ತು ಬಂಗಾರಪ್ಪನಿಗೆ ಭಾಳ ವಿಶೇಷ ಭೋಜನ ಮಾಡಿಸಿದ್ರಂತ ನೀವು ಹೊತ್ತಲ್ಲಿ ಅಲ್ಲ?
ಹೌದು ಹೌದು ಹ್ಞೂ ಹೌದು.
ಏಡಿ ಏನೇನೋ ಭಾಳ ಭಾಳ ಮಲೆನಾಡಿನ ಇದನ್ನು ವ್ಯವಸ್ಥೆ ಮಾಡಿದರು.
ಏಡಿ ಏಡಿ, ಕೊಚ್ಚಲಿ ಮೀನು, ಆಮೇಲೆ ಹಂದಿ ಮಾಂಸ, ಆಮೇಲೆ ಇನ್ನೂ ಹೇಳಬೇಕು ಅಂದರೆ ಈ ಅವ್ರಿಗೆ ಬೇಕಾದ ಕೆಲವು ಡ್ರಿಂಕ್ಸ್ ಇತ್ತಲ್ಲ, ಸೇಂದಿ, ಈ ಬಗನಿ ಸೇಂದಿ, ಅದನ್ನು ಇಲ್ಲಿ ಎಲ್ಲೂ ಇಲ್ಲ.
ಹ್ಞೂ ಹಾಂ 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 ಹೌದು.
ಅದನ್ನು ನಮ್ಮ ಸ್ನೇಹಿತರೊಬ್ಬರು ಉಸ್ಮಾನ್ ಅಂಥೇಳಿ,
ನಿಮ್ಮ ಭಾರಿ ಸ್ನೇಹಿತರು, ಜಿಗಣಿ ಸ್ನೇಹಿತರು.
ಅಗ್ನಿ ಸ್ನೇಹಿತರು, ಅವರು ಕೊಪ್ಪದಿಂದ ತಂದು ಕೊಟ್ಟಿದ್ದರು.
ಹಾಂ ಹಾಂ
ಕೊಪ್ಪದಿಂದ ತಗೊಬಂದು ಇಲ್ಲಿ ಬೆಳಿಗ್ಗೆ ಐದು ಆರು ಗಂಟೆಗೆ ಅವರಿಗೆ ಕುಡಿಯೋಕ್ಕೆ ಕೊಟ್ಟಿದ್ದರು ಅವರಿಗೆ.
ಹಾಂ ಹಾಂ.
ನಾ
ಆತಿಥ್ಯ, ನಿಮ್ಮದೊಂದು ಆತಿಥ್ಯ, ಮಲೆನಾಡಿನ ಆತಿಥ್ಯ.
ಹಾಂ ಹೀಗೆ.